ಹಾಂ, ಹೆಂಗೆ ಸರ್ ಸ್ಪೆಕ್ಸ್ ಹಾಕೊಂಡಿಲ್ಲ ನೀವ್ಯಾರು? ಎಲ್ಲ ರೆಟ್ರೋ ಸ್ಪೆಕ್ಸ್ ಇದೆಯಾ? ಕೊಡಿ ಕೊಡಿ, ರೆಟ್ರೋ ಸ್ಪೆಕ್ಸ್ ಕೊಡಿ, ಪ್ರೇಮ್ ಸರ್ ಕೊಡಿ. ಹೆಂಗೆ ಮತ್ತೆ ಧ್ರುವ ಅವ್ರದ್ದು ಅವ್ರು ಇನ್ನೂ ಶೇರ್ ಮಾಡ್ತಾನೆ ಇದ್ದಾರೆ. ರಿಶ್ ರಿಷ್ಮಂಗ್ ಸಿಕ್ತಾ? ಸುಪ್ರೀತ್ ಸರ್ ಆಲ್ರೆಡಿ ಕೈಲಿ ಇಟ್ಕೊಂಡಿದ್ದಾರೆ ಗಾಗಲ್ಸ್ನ. ನನ್ನ ಹತ್ರ ಒಂದು ಇದೆ ರೆಟ್ರೋ ಸ್ಪೆಕ್ಸ್, ಬಟ್ ನಿಮಗೆ ಸೂಟ್ ಆಗಲ್ವೋ ಏನೋ Dhruva sir. Pink pink colour ಇದೆ ಈ ಗ್ಲಾಸಲ್ಲಿ ಧ್ರುವ ಸರ್ದು. ಶ್ಯಾಮ್ ಸರ್ ತಗೊಂಡ್ಬಿಟ್ಟವರ? ಎಲ್ಲ ಓಕೆ, ಆದರೆ ಇವತ್ತು ಶ್ಯಾಮ್ ಸರ್ ಈ ಲುಕ್ಕಲ್ಲಿ ನಮಗೆ ಕಾಣಿಸ್ತಾ ಇರೋದೇ ಒಂದು ದೊಡ್ಡ ಖುಷಿ. ಎಲ್ಲಿ ಶ್ಯಾಮ್ ಸರ್ ಕಾಣಿಸ್ತಾನೆ ಇಲ್ಲ? ಆ ನಮ್ಮ ಆನಂದ್ ಆಡಿಯೋ ಸಂಸ್ಥೆಯ ಶ್ಯಾಮ್ ಸರ್, ಸರ್ ನೀವು ಕನ್ನಡಕ ಹಾಕೊಂಡು ಎಂಟ್ರಿ ಕೊಡಿ ಸರ್ ನೀವು ಪ್ಲೀಸ್. ಈ ಲುಕ್ಕಲ್ಲಿ ಶ್ಯಾಮ್ ಸರ್ನ ಯಾರು ಫ್ರೆಂಡ್ಸಲ್ಲೂ ನೋಡಿರಲ್ಲ ನೋಡಿ. ಏಯ್ ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತವ್ರೆ Shyam sir, super super super. ಹಾ ಎಲ್ಲ ಇವತ್ತು ನಾನು ಇದನ್ನ ಹಾಕೊಂಡೆ ಆ್ಯಂಕರಿಂಗ್ ಮಾಡ್ತೀನಿ. ನಾನು ಒಬ್ಳೇ ಅನ್ಕೊಂತೀನಿ ಪ್ರೇಮ್ ಸರ್ ರೆಟ್ರೋ ಹಾಕೊಂಡಿರೋದು, ಡೆಡಿಕೇಟೆಡ್ ಆ್ಯಂಕರ್. ನಮ್ಮ art director Mohan B Kere sir ಬಂದಿರಬೇಕಲ್ಲ ಈ ಕೆ ಡಿ ಜಾಕೆಟ್ ಹಾಕೊಂಡು. ಆ Mohan B Kere sir, please welcome Mohan B Kere sir on stage. ಅಂದರೆ ಒಂದು ರೆಟ್ರೋ ದುನಿಯಾನ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಈಸಿ ಕೆಲಸ ಅಲ್ವೇ ಅಲ್ಲ. ಆ ಒಂದು ಎರಾ, ಆ ಒಂದು ವರ್ಲ್ಡನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ ಮೋಹನ್ ಬಿ ಕೆರೆ ಸರ್ ಅವರು. ಆ್ಯಂಡ್ ಈ ಚಿತ್ರದ D O P William David ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವರು ನಾಚ್ಕೊಂಡ್ಬಿಟ್ಟಿದಾರೋ ಏನೋ, ಕ್ಯಾಮ್ರಾ ಶೈ. ಹಾಗೇನೆ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಸರ್ ಅವರು ಕೂಡ ಬಂದರು. ಆ ಎಸ್ ಎಸ್ ಈ ಕನ್ನಡಕದಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. Anand sir, welcome welcome. And ನಮ್ಮ D O P William David sir ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ ಇದು ನಮ್ಮ ತಂಡ. ಈಗ ಅದು ಇಂಟ್ರಡಕ್ಷನ್. ಎಸ್.